Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಜಾತ್ರೆ ಎರಡನೇ ದಿವಸದ ವ್ಲಾಗ್ ಗಾಯ್ಸ್. ಇದು ಮಾರ್ನಿಂಗ್ ಎದ್ದಿದ್ದೀನಿ, ಎದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನೇನು ಇವತ್ತಾಗುತ್ತೆ ಅದೆಲ್ಲ ನಿಮ್ಮ ಜೊತೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತೀನಿ ಗಾಯ್ಸ್. ಸೊ ಬನ್ನಿ, ನಾಷ್ಟ ಏನು ಮಾಡಿದ್ದಾರೆ ಅಂತ ಹೋಗಿ ನೋಡೋಣ, ಚೆಕ್ ಮಾಡೋಣ. ಫಸ್ಟ್ ಎದ್ದಿದ ತಕ್ಷಣ ಇಲ್ಲಿ ಕಾಫಿ ಕೊಡ್ತಾರೆ. ನಮ್ಮ ಮನೆಯಲ್ಲೆಲ್ಲ ನಾನು ಕಾಫಿ ಎದ್ದಿದ ತಕ್ಷಣ ರೂಢಿ ಇಲ್ಲ. ಇಲ್ಲಿ ನೋಡೋಣ ಬನ್ನಿ.
ಕೊಟ್ಟು.
ನಾನು ನನ್ನಾಗಂತ
ಯಾರಿದು? ಇನ್ನ ಸ್ವಲ್ಪ ಅಲ್ಲ
ಎಲ್ಲೈತಮ್ಮ?
ಅಲ್ಲಿ ಪಿಡ್ಸೆಗೆ ಮತ್ತೆ
ಸಾಕಾ?
ಸಾಕು. ಇದ ಅಪ್ಪ ಕೊಟ್ಟು ನೀವೆಲ್ಲರೂ ಕೂಡ ಖಾಲಿ ಮಾಡಿ ಕಾಫಿ.
ನೀವು
ನಾನು ಒಂಚೂರು ಕುಡಿತೀನಿ. ಆಗ್ಲೇ ಒಂದೇ ಒಂದು ಎರಡು ಕುಡಿದ್ರೆ ನೀನು ಎದಾಗ್ಲಿಲ್ವಲ್ಲ.
ಎಬ್ಬರಿಸ್ಬೇಕು ತಾನೆ?
ಆ ಕಾಫಿ ವಯಸ್ಸು ಚೇಂಜ್ ಆಗಲಿ, ಚೇಂಜ್ ಆಗಿರತ್ತಲ್ಲ ಅಂತ ನಾನೇ ಸ್ವಲ್ಪ ನಾನು ಕಾಫಿ ಕಾಸಿದ್ದೀನಿ, ಗಂಟ್ಲು ಸರಿ ಇಲ್ಲ ಅಂತ.
ಅದು ಬೆಳಗ್ಗೆ ಹೊತ್ತೆ. ಹ್ಞೂ,
ಹ್ಞೂ
ನೀವು ಹಾಕ್ಕೊಳ್ಳಿ.
ಬನ್ನಿ ಹುಡುಗರು.
ಹುಡುಗರು ಯಾರು ಕುಡಿತಾರೆ? ನೀವು ನೀವು ಹಾಕ್ಕೊಳ್ಳಿ ನಿಮಗೆ.
ಅದು ಕುಡಿತೇನೆ ಕೊಡು. ಸ್ವಲ್ಪ ಕೊಡು ನನಗೆ, ಸ್ವಲ್ಪ ಹಾಕು ನನಗೆ, ಸ್ವಲ್ಪ ಸ್ವಲ್ಪ ಹಾಕು. ಹ್ಞೂ ಸಾಕು ಸಾಕು, ಎಲ್ಲರೂ ಕುಡಿ.
ಅಪ್ಪ ಅಲ್ಲ ಅವ್ರೆ ಅನ್ಸುತ್ತೆ.
ನೋಡ ಅಲ್ಲಿದ್ದಾರೆ, ಹೋಗು, ಕರಿ ಬರುತ್ತೆ.
Hello Prasanna's dad, uncle uncle uncle, Shivaratri uncle.
ಲೋಟ ಹಿಡೀರಿ.
Coffee tea?
Coffee ಅಂತೆ.
ಹಾಂ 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 ಬಿಡು ಬಿಡು ಸಾಕು.
ಬೇಕೇನಾ?
ಬಿಡು ಅವನಿಗೆ.
ಹಿಡಿಯೋದೊಂದು ನನಗೆ ಐಡಿಯಾ.
ಯಾವ ಸಿನಿಮಾ ಶೂಟಿಂಗ್ ಇದು?
ಕೈ ಮೇಲೆ ಆಗಿ ಬಿಟ್ಟಿರ.
ಹಾಂ.
ಅಷ್ಟು ಚೆನ್ನಾಗಿಲ್ಲ.
ನಿಜಾನೇ.
ಇಲ್ಲ ಸಿಡಿ.
ಚಿಕ್ಕದು.
ಈಗೆಲ್ಲ ಮಾಡ್ತಾರೆ ಹೆಬ್ಬುಲಿ. ಹ್ಞೂ.
ಹೆಬ್ಬುಲಿ ಅಲ್ಲ ಇದು, ಮುಲೆ.
ಬೆಳಗ್ಗೆ ಬೆಳಗ್ಗೆ ವೆದರ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಮತ್ತು ಎಷ್ಟು ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಮ್ಮ ಮನೆ ಸೈಡೆಲ್ಲ ಆಚೆ ಬಂದಿದ ತಕ್ಷಣ ಬರೀ ಮನೆಗಳೇ ಕಾಣಿಸುತ್ತೆ. ಇಲ್ಲಿ ನೋಡೋಕೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಮತ್ತು ಇವ್ರು ಬಂದ್ಬಿಟ್ಟು ಪ್ರಸನ್ನ ಅವರಪ್ಪ. ಹಾಯ್ ಹೇಳಿ ಹಿಂಗೆ.
ಹಾಯ್ ಹಾಯ್.
ಹ್ಞೂ, ಇದು ಹಿತ್ಲು ಅಂತ ಕರೀತಾರೆ ಗೈಸ್, ಮನೆ ಬ್ಯಾಕ್ ಸೈಡ್ ಇರೋದು. ಇಲ್ಲಿ ಗಾಡಿ ಪಾರ್ಕಿಂಗ್ ಆಗಲಿ ಮತ್ತು ಸಣ್ಣ ಪುಟ್ಟ ಗಿಡ ಎಲ್ಲ ಗಿಡ ಮರ ಎಲ್ಲ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ ಸೂಪರಾಗಿ ಸಖತ್ತಾಗಿದೆ. ಮತ್ತು ಇದು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿರೋದು ಗಾಯ್ಸ್, ರಾತ್ರಿ ಹನ್ನೊಂದು ಗಂಟೆ ಆಚೆ ಹಿತ್ಲು ಅಂತ ಏನು ಇವಾಗ ತೋರಿಸ್ತಾ ಇದ್ದೀನಿ, ಇದೇ ರಾತ್ರಿ ಟೈಮ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೇಗಿರುತ್ತೆ ಅಂತ. ಸೊ ಆ ಜಾಗದಲ್ಲಿ ಹನ್ನೊಂದು ಗಂಟೆ ರಾತ್ರಿಲಿ ಗುಡುಗು ಮಿಂಚು ಎಲ್ಲ ಬರ್ತಾಯಿದೆ, ಸೌಂಡ್ ಕೇಳಿಸಿರ್ಬೋದು ನಿಮಗೆ. ಈ ಟೈಮಲ್ಲಿ ಬಂದು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಗಾಯ್ಸ್ ನಾನು. ಸೊ ಇಷ್ಟೆಲ್ಲ ಕಷ್ಟಪಟ್ಟು ನಾನು ವೀಡಿಯೋಸ್ ಹಾಕ್ತೀನಿ, ನೀವು ನೋಡಿದ್ರೆ ನನಗೆ ಖುಷಿ ಆಗುತ್ತೆ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಸೊ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಮತ್ತು ನೋಡಿ, ಇದು ಟಾಯ್ಲೆಟು. ಮನೆ ಬಂದ್ಬಿಟ್ಟು ತೋರಿಸ್ತೀನಿ ನೋಡಿ, ಅಲ್ಲಿರೋದು ಮನೆ. ಅದು ಅದು ಕಾಣಿಸ್ತಾ ಇದೆಯಲ್ಲ ಮಣ್ಣಿನ ಮನೆ, ಅದು ಮನೆ ಪ್ರಸನ್ನ ಅವ್ರ ಮನೆ. ಅಲ್ಲಿಂದ ಅಲ್ಲಿ ಟಾಯ್ಲೆಟಿಗೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಡೇಲಿ ಹೇಗೋ ಬಂದ್ಬಿಡ್ಬೋದು, ನೈಟಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಗೈಸ್. ಅದೊಂದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಮೇಯ್ನಲ್ಲಿ ಟಾಯ್ಲೆಟಿಗೆ ಕರೆಂಟ್ ಕೊಟ್ಟಿಲ್ಲ, ಅದೇ ಪ್ರಾಬ್ಲಮ್, ಇನ್ನೇನು ಇಲ್ಲ ಗೈಸ್. ಈ ಕಡೆ ಬಾ, ತೋರ್ಸೋಕೆ ಹೋದ್ರೆ ಅಡ್ಡ ಅಡ್ಡ ಬಾ ಬಾ ಅನ್ನೋಕೆ ಬರಬೇಡ.
ಹೌದು.
ನೋಡ್ರಿ, ಇದೇ ಪ್ರಸನ್ನ ಅವ್ರ ಮನೆ. This is ಅಲ್ಲಿ ಹಂಗಿರ್ತಾನೆ ಅವ್ರ ಅಪ್ಪ ಅಮ್ಮನ ಈ ಥರ ಇಟ್ಟವನೆ ನೋಡಿ. ಇದಕ್ಕೆ ಹೇಳೋದು ಮನೆಗೆ ಮಾರಿ ಊರಿಗೆ ಉಪ್ಕಾರಿ ಅಂತ. ನನಗೂ ಹೇಳಿ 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 ಸಾಕಾಗೋಯಿತು, ಅದಕ್ಕೆ ಇದು ಲಾಸ್ಟ್ ಚಾನ್ಸ್ ಅಂತ ಕೊಟ್ಬಿಟ್ಟು ವೀಡಿಯೋಲಿ ಹಾಕ್ತೀನಿ. ಅಟ್ಲೀಸ್ಟ್ ಇವಾಗಾದರೂ ಮನೆ ಕಟ್ಟಿಸ್ಕೊಡ್ತೀಯೇನೋ ಅವ್ರಿಗೆ ನೋಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾರದು.
ಮತ್ತು ಇದು ಬಂದ್ಬಿಟ್ಟು ಪ್ರಸನ್ನ ಅವರಮ್ಮ ಪೂಜೆ ಮಾಡ್ತಾಯಿದ್ರು. ಹಬ್ಬ ಅಲ್ವಾ, ಊರಬ್ಬ ಅಲ್ವಾ, ಅದಕ್ಕೋಸ್ಕರ ಪೂಜೆ ಅವ್ರು ಮಾಡ್ತಾರೆ. ನನಗೆ ಮಾಡು ಅಂತ ಹೇಳಿದ್ರು. ನಾನು ಅಲ್ಲಿ ಫೋಟೋಲ್ಲೇ ಆ ಲೋಫರ್ದು ಫೋಟೋ ನೋಡಿದ ತಕ್ಷಣ ನನಗೆ ಪೂಜೆ ಮಾಡಬೇಕು ಅನಿಸಿಲ್ಲ ಗೈಸ್. ಇಷ್ಟು ವರ್ಷ ಮಾಡ್ತಾಯಿದ್ದೆ, ಅಲ್ಲಿ ಹೋದಾಗೆಲ್ಲ ಪೂಜೆ ಮಾಡ್ತಾಯಿದ್ದೆ. ಮತ್ತು ಈ ಫೋಟೋ ನಾನು ಎಲ್ಲೋ ಯಾರೋ ಮನೇಲಿ ನೋಡಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಇವಾಗ ಗೊತ್ತಾಯಿತು ಎಲ್ಲಿ ನೋಡಿದ್ದೀನಿ ಅಂತ. ಸೊ ಅವ್ನ ಫೋಟೋ ಇರೋದಕ್ಕೋಸ್ಕರ ಮಾಡಿಲ್ಲ. ಅವ್ರಿಗೂ ಹೇಳ್ದೆ, ನಮ್ಮನೆ ಅಂದರೆ ಏನೋ ಮಾಡ್ಬೋದು, ಇಲ್ಲಿ ಸ್ವಲ್ಪ ಅವರು ಅವ್ರ ಥಿಂಕಿಂಗ್ ವೇನೇ ಬೇರೆ ಇರುತ್ತಲ್ವ, ಅದಕ್ಕೋಸ್ಕರ ಹೇಳೋ ಕರ್ತವ್ಯ ನಂದು ಹೇಳ್ದೆ. ಅವರು ಆವಾಗಿಂದ ಮಾಡ್ಕೊಂಬಂದಿದ್ದೀವಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಯಿತು ನಿಮ್ಮಿಷ್ಟ, ಪೂಜೆ ಅಂತೂ ನಾನು ಮಾಡಲ್ಲ ಅಂತ ಹೇಳ್ದೆ. ಆದಿನೂ ಮಾಡಿಲ್ಲ. ಅವ್ರ ಅವ್ನ ಫೋಟೋ ನೋಡಿದ ತಕ್ಷಣ ಆದಿನೂ ಮಾಡಲ್ಲ ಅಂತ ಹೇಳ್ದ. ಸೊ ಅವರೇ ಮಾಡಿದ್ರು ಪೂಜೆ ಎಲ್ಲ ಮಾಡಿ.
ಬಿಸಿ ಎಡೆಗೆ.
ಮತ್ತು ಪ್ರಸನ್ನ ಅವರಪ್ಪ ಈ ಥರ ಹಲ್ಸಿನ ನನಗೆ ಸಖತ್ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟು ಟೇಸ್ಟ್ ನೋಡು ಅಂತ ಹೇಳಿದ್ರು.
ಒಂದು ಫಸ್ಟ್ ತುಂಬಿಕೊಡ್ತೀನಿ. ಏನ್ ಮಾಡ್ತೀವಿ, ಯಾವಾಗಿಂದ ಈತಲ್ಲ ಅಪ್ಪ ಎಲ್ಲ ಬೈತಾರೆ.
ಸ್ವೀಟ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಸ್ವೀಟಾಗಿತ್ತು. ಸೊ ಟೇಸ್ಟ್ ಮಾಡಿ ನಾನು ಮರ್ತೋಗ್ತಾ ಇದ್ದರೆ ಪ್ರಸನ್ನ ಅವರ ಮನೆ ಬಾ ವೀಡಿಯೋ ಮಾಡ್ಕೊ, ಬಾ ವೀಡಿಯೋ ಮಾಡ್ಕೊ ಅಂತೆಲ್ಲ ಕರೆದು ಎಲ್ಲ ವೀಡಿಯೋ ಮಾಡ್ಕೊ ಅಂತ ಹೇಳ್ತಾಯಿದ್ರು.
ಇರ್ರಿ, ಧರ್ಮಸ್ಥಳಕ್ಕೆ ಹೋದಾಗ ಬರೀ ಮಂಜುನಾಥ ಫೋಟೋ ತೆಗ್ಕೊಡ್.
ಸೊ ಹೋಗಿ ಅವ್ರ ಹಿಂದೆ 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 ಹಿಂದೆನೇ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡೆ ಗಾಯ್ಸ್. ಮಳೆ ಸ್ಟಾರ್ಟ್ ಆಗೋಯ್ತು ಗಾಯ್ಸ್. ನೋಡಿ, ಏನೋ ಒಂದು ಬ್ಯಾಕ್ಗ್ರೌಂಡ್ ಸೌಂಡ್ ಕೇಳಿಸ್ತಾ ಇದೆಯಾ, ಅದು ಹಸು ದನ ಇದು ಹಸುದು ಇರುತ್ತಲ್ಲ ಶೆಡ್ಡು, ಅದ್ರಲ್ಲಿ ಕೂತಿದ್ದೀನಿ.
ಒಂದ್ ದೇವಸ್ಥಾನಕ್ಕೆ ಹೋಗ್ಬಂದಿದ್ದೆ. ಒಂದೇ ಒಂದ್ ದೇವಸ್ಥಾನ. ಈಗ ಹಬ್ಬದಾಗ ಎಲ್ಲ ಊರು ಬಂದಿದ್ವಿ.
ಮಳೆ ಸ್ಟಾರ್ಟ್ ಆಯಿತು, ಗುಡುಗು ಮಿಂಚೆಲ್ಲ ಬರ್ತಾಯಿದೆ.
ಅಂದ್ರೆ ನಮ್ಮನೆ ದೇವಸ್ಥಾನ ಕುಮಾರಸ್ವಾಮಿ
ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಗಾಯ್ಸ್. ಮತ್ತು ನನ್ನ ಗಂಟ್ಲು ಇನ್ನೂ ಸರಿ ಹೋಗಿಲ್ಲ, ಇನ್ನೂ ಜಾಸ್ತಿನೇ ಆಗೋಯ್ತು.
ಕೊಟ್ಬಿಟ್ಟು ಎಡೆ ಕಾಣಿಸ್ಕೊಂತಾರೆ, ತಟ್ಟೆ ಟವಲು ಇಸ್ಕೊಂಬಂದ್ರ ಅಲ್ಲಿ.
ಮುಂದಿನ ದಿನಗಳಲ್ಲಿ ನನ್ನ ವಾಯ್ಸ್ ಸರಿ ಹೋಗುತ್ತೆ, ಮಾಮೂಲಿ ವಾಯ್ಸ್ ಬಂದೇ ಬರುತ್ತೆ, ಆ ನಂಬಿಕೆ ನನಗಿದೆ, ನೀವು ಇಟ್ಕೊಳ್ಳಿ ಅಂತ ಹೇಳ್ತೀನಿ, ಓಕೆನಾ? ಸೊ ಹಬ್ಬದ ಊಟ ಬಂದ್ಬಿಟ್ಟು ಒಬ್ಬಟ್ಟು, ಕೋಸಂಬರಿ, ಒಬ್ಬಟ್ಟಿನ ಸಾರು, ಅನ್ನ, ಪಲ್ಯ, ಒಬ್ಬ ಹಪ್ಪಳ ಅದೆಲ್ಲ ಮಾಡಿದ್ರು. ಮತ್ತು ಒಬ್ಬಟ್ಟು ತಟ್ತಾ ಇದ್ದಿದ್ದು ಒಂದೆರಡು ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಮತ್ತು ಫಸ್ಟ್ ಫಸ್ಟ್ ಮಾಡಿಬಿಟ್ಟು ಎಡೆ ಕೊಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ, ಎಡೆ ಕೊಟ್ಟು ಕಳಿಸ್ತಾರೆ. ಮತ್ತು ಮನೆಗೂ ಎಡೆ ಇಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ರು. ಎಡೆ ಬಂದ್ಬಿಟ್ಟು ಆದಿನೇ ತೊಗೊಂಡೋದ, ಆದಿ ಕೈಯಲ್ಲೇ ಕೊಟ್ಟು ಕಳಿಸಿದ್ರು. ಮನೆಯಲ್ಲಿ ಅವರೇ ಎಡೆ ಎಲ್ಲ ಇಟ್ಟು ಪೂಜೆ ಮಾಡಿದ್ರು ಗಾಯ್ಸ್.
ಒಂದ್ ವಾರ ಹಂಗೆ ಇದ್ದು ಸರಿ ಹುಷಾರಿಲ್ಲಂಗ್ ಆಗ್ಬಿಡ್ತು ನಂಗೂ. ಒಂದು ಒಂಥರ ತಲೆನೋವು ಕಿತ್ತಂಗ್ ಆಗ್ಬಿಡ್ತು. ಏನವ?
ಹೋಗಿ ಏನು ಕರೀತಾರೆ ಕೇಳೋಗ ತಮಟೆ.
ನಮ್ಮ ಮನೇಲಿ ಹಾಕೊಂತೀನಿ.
ಸ್ಪೂನ್ ಕೆಳಗಡೆ ಟಚ್ ಮಾಡಿಸ್ಬೇಡ.
ಮತ್ತೆ ಹಿಂಗೆ ಮಾಡ್ತಾರೆ.
ಸೊ ಎಲ್ಲ ಪೂಜೆ ಎಲ್ಲ ಆದಮೇಲೆ ನಾಷ್ಟ ಊಟ ಸೇರಿ ಒಟ್ಟಿಗೆ ಮಾಡಿದ್ದು, ತಿಂಡಿಗೇನು ಮಾಡಿರಲಿಲ್ಲ. ಇವನು ಬಂದುಬಿಟ್ಟು ಪ್ರಸನ್ನ ಕಸಿನ್ ಬ್ರದರು ಪ್ರದಿ ಅಂತ ಹೇಳ್ಬಿಟ್ಟು ಇಬ್ಬರಿದ್ದಾರೆ ಇವರು, ಸಂತ ಮತ್ತು ಪ್ರದಿ. ಇವರಿಬ್ಬರು ಅಣ್ಣ ತಮ್ಮ. ಇವನು ಚಿಕ್ಕವನು, ಅವ್ನು ನೆಕ್ಸ್ಟ್ ವಿ ಮುಂದೆ ತೋರಿಸ್ತೀನಿ ಸಂತ ಅಂತ ಹೇಳ್ಬಿಟ್ಟು.
ಮತ್ತು ನಾಷ್ಟ ಎಲ್ಲ ಆದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಮಲಗಿದ್ದೆ. ಅವರಪ್ಪ ಏನೋ ಇದು ಪೇಯ್ನ್ ರಿಲೀಫ್ಗೋಸ್ಕರ ಏನೋ ಒಂದು ಮೆಷಿನ್ ಥರ ಇದೆ, ಅದು ಯೂಸ್ ಮಾಡ್ತಾಯಿದ್ರು.
ಎಲ್ಲಿಗೆ?
ಅದು ಏನು ಅಂತ ಕೇಳಿದ್ದಕ್ಕೆ ಹೇಳಿದ್ರು, ಈ ಥರ ಮನೆ ಹತ್ರನೇ ಬಂದಿತ್ತು ತೊಗೊಂಡೆ ಅಂತ ಹೇಳ್ಬಿಟ್ಟು ನನಗೆ ಹಾಕಿ ತೋರಿಸ್ತಾಯಿದ್ರು.
ಆಯುಷ್, ನೋಡಿ, ಇಲ್ಲೇ ಐತೆ ಗ್ರೀನ್ ಬಾಟ್ಲು. ನಾನು ಕುಡಿತಾ ಇದ್ದಾನೆ.
ನಾನು ಬೇಡ, ನನಗೆ ಕೈ ಏನು ನೋವಿಲ್ಲ ಅಂದ್ರೂ ಪರವಾಗಿಲ್ಲ ನೋಡು ಹೇಗೆ ಹೇಗೆ ಅನ್ಸುತ್ತೆ ನೋಡು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ರು.
ಇನ್ನೊಂಚೂರು ಬೇಕು ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಜ್ವರ ಹೊಡಿ, ಹಿಂಗೆ ಹೊಡಿತಾ ಇದು ನೋವು ಕಮ್ಮಿ ಆಗುತ್ತೆ.
ಸೊ ಫನಿ ಅಲ್ವಾ? ಏನಾಗುತ್ತೆ ಇದು ಹಾಕೊಂಡ್ರೆ? ಹ್ಞೂ ನೋವಿಗೆ
ಹೊಡಿತೈತೆ ನೋಡು. ಹಾಂ, ಸಾಕು ಸಾಕು,
ಸಾಕು ಸಾಕು, ಕಮ್ಮಿ ಮಾಡ,
ಕಮ್ಮಿ ಮಾಡೋದು ಇದು. ಇದು ಮೆಲ್ಲ ಹೊಡಿಲ್ ಬಿಡು, ಆಮೇಲೆ ಸರಿ ಆಗುತ್ತೆ.
ಏನು ಹಾಕಿ ನೋವಿಲ್ವಲ್ಲ.
ಏನೂ ಆಗಲ್ಲ, ನೋವು ಕಮ್ಮಿ ಆದ್ ನೋಡು.
ತಾತ, ನನಗೊಂದ್ಸರಿ ಹಾಕಿ.
ಹ್ಞೂ, ಆಯ್ತು.
ಮತ್ತು ಸಂಜೆ ಕಸ ಗುಡಿಸಿ ಒರೆಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ತಾ ಇದ್ದೆ. ಇಲ್ಲಿ ಕಸ ಗುಡಿಸೋದಂದರೆ ನನಗೆ ತುಂಬ ಇಷ್ಟ. ಅಂದರೆ ಇಲ್ಲೇ ಅಂತಲ್ಲ, ಜಾಸ್ತಿ ಕಸ ಇರೋ ಜಾಗದಲ್ಲಿ ಕಸ ಗುಡಿಸ್ಬೇಕು ಮತ್ತು ಆಚೆ ಕಸ ಹೊಡಿಬೇಕು ಅಂದರೆ ಸಖತ್ ಆಸೆ. ಸೊ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ.
ಹೊಡಿಲಿ. ಎಣ್ಣೆ ಹಚ್ಚಿಲ್ಲ ನೋಡ. ಹಣ ಕಮ್ಮಿ. ಏಯ್, ಇನ್ನು ಈಗ ಹೇಳಕ್ಕ.
ಯಾವುದಾದ್ರು ಒಂದು ಚಿಕ್ಕದು
ಹ್ಞೂ
ಅದಾದ್ಮೇಲೆ ಬಂದಿರೋರು.
ಹೇಳ್ರಿ.
ಎದೆ ಮೂಳೆಗಳು ಇಲ್ಲ, ಎಲ್ಲ ಮುರಿದೋಗ್ಬಿಟ್ಟು.
ಪಿತಾಮಗರೇ, ಒಂದು ವಿಚಿತ್ರ ವೃತ್ತಾಂತವನ್ನು ಕೇಳಿದಿರ?
ಜೆ ಸಿ ಬಿಲಿ ಎಳ್ದಾನೆ ಬಿಟ್ಟಿಲ್ಲ ಅವ್ನು ಇನ್ನೊಂದ್ಸರಿ.
ನಟ ಸಾರ್ವಭೌಮವಾದ ದುರ್ಯೋಧನಾದ ನಾನು ನಟ ಸಾರ್ವಭೌಮ.
ಮಿಸ್ ಆಗೋದ್ರಿಂದ ಹೊಡ್ದು.
ಮಾಡ ನನ್ನೆಲ್ಲ ಇದೆಲ್ಲ ಇದೆಲ್ಲ youtube ಅದಕ್ಕೆ ಅವಳು ಬಗ್ಳೋದು. ಆಯ್ತು ಇನ್ನೇ.
ಇಲ್ಲೇ ಇಲ್ಲೇ.
ಓ ದೇವ್ರೇ,
ಬೇಕಾದ್ದು.
ಮತ್ತೆ ಅವ್ರ ಅಮ್ಮನ ನೋಡಿದ್ರೆ ಬಿಟ್ಬಿಡ್ತಾಳ. ಮತ್ತು ಇದು ಬಂದ್ಬಿಟ್ಟು ಸಂತ ಪ್ರದಿ ಅವ್ರ ಅಣ್ಣ, ಅಂದರೆ ಪ್ರಸನ್ನ ಕಸಿನ್ ಬ್ರದರ್, ಚಿಕ್ಕಪ್ಪ ಅವ್ರ ಮಗ. ಇಬ್ಬರು ಗಂಡು ಮಕ್ಕಳು, ಇವನು ದೊಡ್ಡವನು, ಅವ್ನು ಚಿಕ್ಕವನು. ಮತ್ತು ಈ ಆಂಟಿ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಆಂಟಿ ಇವರು. ತುಂಬ ಹಳೇ ಆಂಟಿ, ಹಳೇ ಪರಿಚಯ. ಯಾರು ಏನ್ ನಿನ್ನ ಹೆಸರು? ಅಳೋ ಅಳೋ ಯಾಕೆ ಅಳ್ತಾರ ಅದು? ಇನ್ನಿ ಬೇಕು ಅಂತ, ಇನ್ನಿ ಬೇಕು ಅಂತ ಅಳ್ತಾರದ ಯಾಕೆ?
ಅಲ್ಲಿ ಎಡಗಾಲು ಬೀಳ್ತಿ.